ಹಾರೋಹಳ್ಳಿ: ಹಾರೋಹಳ್ಳಿ ತಾಲೂಕು ಹೊಸಹಳ್ಳಿ ಗ್ರಾಮದಲ್ಲಿ ಅಂಬೇಡ್ಕರ್ ಭವನ ನಿರ್ಮಾಣಕ್ಕೆ ಜಾಗ ಗುರುತಿಸಿಕೊಡುವಂತೆ ಪ್ರದೀಪ್ ರವರು ಪತ್ರಿಕಾಗೋಷ್ಠಿ ನಡೆಸಿ ತಹಶೀಲ್ದಾರ್ ಮತ್ತು ಜಿಲ್ಲಾಧಿಕಾರಿಗಳಿಗೆ ಮನವಿ ಮಾಡಿದರು. ಗ್ರಾಮದ ಸರ್ವೆ ನಂಬರ್ 12ರಲ್ಲಿ ಪ್ರಭಾವಿಯೊಬ್ಬರು ನಕಲಿ ದಾಖಲೆ ಸೃಷ್ಟಿಸಿಕೊಂಡು ಮನೆ ನಿರ್ಮಾಣ ಮಾಡಿಕೊಂಡಿದ್ದು, ಅದನ್ನು ತೆರವು ಮಾಡಿ ಅಲ್ಲಿ ಅಂಬೇಡ್ಕರ್ ಭವನ ನಿರ್ಮಾಣಕ್ಕೆ ಜಾಗ ನೀಡಬೇಕು ಎಂದು ಒತ್ತಾಯಿಸಿದರು. ತಹಶೀಲ್ದಾರ್ ಅವರು ಹಿಂಬರಹ ನೀಡಿದ್ದು ಸರ್ವೆ ನಂಬರ್ 12ರಲ್ಲಿ 55 ವರ್ಷದಿಂದ ಯಾರೂ ವಾಸವಿಲ್ಲ, ನಕಲಿ ದಾಖಲೆ ಸೃಷ್ಟಿಸಿದ್ದಾರೆ ಎಂದರು. ಪತ್ರಿಕಾಗೋಷ್ಠಿಯಲ್ಲಿ ಗ್ರಾಮದ ನಿವಾಸಿಗಳಾದ ಮಂಜುನಾಥ್, ಪ್ರದೀಪ್, ಶ್ರೀನಿವಾಸ್, ನಟರಾಜ್, ಮುತ್ತುರಾಜ್, ಪವನ್, ಗೋವಿಂದ ಇತರರು ಹಾಜರಿದ್ದರು.
ಅವ್ರು ಮಾಡಿರೋ ಇದು ಆರೋಪ ಶುದ್ಧ ಸುಳ್ಳು. ನಾವೆಲ್ಲ ಊರಲ್ಲಿ ಜೊತೆಲಿರೋರು, ಜೊತೆ ಇದ್ದೀವಿ, ಸಂಬಂಧಿಗಳು ನಾವೆಲ್ಲ ಒಂದೇ ಊರು. ಅವ್ರ ಮಾರ್ಗದರ್ಶನದಲ್ಲಿ ಕೆಲವು ಹೋರಾಟಗಳು ಮಾಡಿದ್ದೀವಿ. ಈಗ ಶ್ರೀಕಂಠ ಅವ್ರ ಮೇಲೆ ಮಾಡಿರ್ತಕ್ಕಂಥ ಆರೋಪ ಭಾಳ ಶುದ್ಧ ಸುಳ್ಳು. ಹಾಗಾಗಿ ಅವರೇನು 55 ವರ್ಷದಿಂದ ಮನೆ ಕಟ್ಕೋತೀವಿ ಅಂತ ಹೇಳಿದ್ದಾರೆ, ಕಟ್ಕೊಂಡಿದ್ದೀವಿ ಅಂತ ಹೇಳಿದ್ದಾರೆ, ಅದು ಭಾಳ ಶುದ್ಧ ಸುಳ್ಳು. ಅಕ್ರಮವಾಗಿ ಮನೆ ಕಟ್ಕೊಂಡಿದ್ದಾರೆ, ಅದೇ ಫೇಕ್ ಪತ್ರ ಸೃಷ್ಟಿ ಮಾಡ್ಕೊಂಡಿದ್ದಾರೆ. ಅದಕ್ಕೆ ಸಂಬಂಧಪಟ್ಟಂಗೆ ನೋಡಿ, ಇದು 55 ವರ್ಷದಿಂದ ಮನೆ ಕಟ್ಕೊಂಡಿದೆ ಅಂತ ಹೇಳಿದಾರಲ್ಲ, ಇದು ಶುದ್ಧ ಸುಳ್ಳು, ನಕಲಿ ಪತ್ರ ಇದು.
ನೋಡಿ, ಇದು ಜುಲೈ 12ನೇ ತಾರೀಕು ಫೋಟೋ ತೆಗ್ದಿರೋದು, 2024 ಜುಲೈ 12ನೇ ತಾರೀಕು ಫೋಟೋ ತೆಗ್ದಿರೋದು. ಅವ್ರು 55 ವರ್ಷದಿಂದ ಈ ಮನೇಲಿದ್ದೀನಿ ಅಂತ ಹೇಳ್ತಾರೆ. 51 ವರ್ಷದಿಂದ ಈ ಮನೇಲಿದ್ದರೆ ಹಿಂಗಿರ್ತದ ಮನೆ.
ನಾವು ಅಂಬೇಡ್ಕರ್ ಭವನಕ್ಕೆ ಜಾಗ ಕೇಳಿರೋದು ನಿಜ, ಆದರೆ ಅವರು ಅಕ್ರಮವಾಗಿ ಕಟ್ಕೊಂಡಿರೋ ಮನೆ ಮತ್ತು ಗೋಮಳಿ ಜಾಗನ ಕೇಳಿದ್ದೀವಿ ಅಷ್ಟೇ. ಹಾಗಾಗಿ ಜಾಗ ಊರಿನ ಮಧ್ಯೆ ಇರೋದ್ರಿಂದ ಅದು ಭವನಕ್ಕೆ ಸೂಕ್ತವಾದ ಜಾಗ ಅಂದ್ಬಿಟ್ಟು ಆ ಜಾಗನ ಕೇಳಿದ್ದೀವಿ. ಹಾಗಾಗಿ ಈ ರೀತಿ ಆರೋಪಗಳನ್ನ ಮಾಡ್ಕೊಂಡು ನಮ್ಮ ಮೇಲೆ ಓಡಾಡ್ಕೊಂಡಿದ್ದಾರೆ. ಇದ್ರ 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 ಪರ ಇದ್ರ ಈ ವಿಚಾರವಾಗಿ ತಾಲೂಕು ಆಡಳಿತ ಮತ್ತು ಜಿಲ್ಲಾಡಳಿತ ಭಾಳ ಏನು ಏನು ಗೊತ್ತಿಲ್ಲದ ರೀತಿಯಲ್ಲಿ ಇದೆ. ಕಣ್ಣು ಮುಚ್ಕೊಂಡು ಕೂತಿದ್ದಾರೆ. ಇವ್ರಿಗೆ ಈ ಮನೆ ಇನ್ನೂ 2 ಮನೆ ಇದ್ದಾವೆ, ಕಾರಿದೆ, ಬೈಕ್ ಇದ್ದಾವೆ, ಆರುವಳ್ಳಿಲಿ 4 ಗುಂಟೆ ಜಮೀನಿದೆ. ಇಷ್ಟು ಅಲ್ದಿರ ಇವ್ರಿಗೆ ಇದು ಹಕ್ಕುಪತ್ರ ಇದೆ ಅಂತ ಹೇಳಿದ್ರು ಕೂಡ ಇವ್ರು 94Cಗೆ ಅರ್ಜಿ ಹಾಕೋತಾರೆ. ಹಕ್ಕುಪತ್ರ ಇದ್ಮೇಲೆ 94Cಗೆ ಏನಕ್ಕೆ ಹಾಕೋತಾರೆ ಅಲ್ವಾ?
ಮತ್ತು ಇದೇ ಸರ್ವೆ ನಂಬರ್ 12ರಲ್ಲಿ
ಅವು ಕಾಲು.
ಒಂದು 25ರಿಂದ 30 ಮನೆಗಳಿದ್ದಾವೆ. ಅವರೆಲ್ಲ ಕೂಡ ಆವಾಗಿಂದ 40ರಿಂದ 50 ವರ್ಷದಿಂದನೂ ಕೂಡ ಅವರು ಅನುಭವದಲ್ಲಿದ್ದಾರೆ. ಡಿಮ್ಯಾಂಡ್ ರಿಜಿಸ್ಟ್ರಲ್ಲಿ ಅವರು ಹೆಸರುಗಳು ಬರ್ತಾ ಇದೆ, ಕಂದಾಯ ಕಟ್ತಾ ಇದ್ದಾರೆ. ಎಲ್ಲ ರೀತಿಯಿಂದನೂ ಕೂಡ ಅವರ ಸವಲತ್ತನ್ನು ಸರ್ಕಾರದಿಂದ ಪಡ್ಕೋತಾ ಇದ್ದಾರೆ. ಇವು ಇವು ಇದು ಬಿಟ್ಟರೆ ಅವ್ರಿಗೆ 25 ಜನ, 25ರಿಂದ 30 ಜನಕ್ಕೂ ಕೂಡ ಇದು ಬಿಟ್ಟರೆ ಬೇರೆ ಮನೆ ಇಲ್ಲ.
ಇದು ಬಿಟ್ಟರೆ ಬೇರೆ ಮನೆ.
ಇವ್ರಿಗೆ ಎರಡು ಮನೆ ಇದ್ರೂ ಕೂಡ ಇವರು ಅಕ್ರಮವಾಗಿ ಮನೆ ಕಟ್ಕೊಂಡು ನಕಲಿ ಹಕ್ಕುಪತ್ರ ಸೃಷ್ಟಿಸ್ಕೊಂಡು ಈ ರೀತಿ ಎಲ್ಲೇ ಇದ್ರೂ ಕೂಡ ಜಮೀನು, ಸರ್ಕಾರಿ ಜಮೀನು ಇದ್ರೂ ಕೂಡ ಇವರು ಹೋಗಿ ಅರ್ಜಿ ಹಾಕೊಂಡಿದ್ದೀನಿ, ನನಗೆ 1 ಎಕರೆ ಬೇಕು ಅಂತ ಹೇಳ್ಕೊಳ್ಳೋದು. ಮತ್ತು ಆಲ್ರೆಡಿ ಒಂದು 6 ಕುಂಟೆಗೆ ಅವರು ಸಾಗುವಳಿ ಚೀಟಿ ಬರ್ತಾ ಇರ್ಬೋದು, ಸಾಗುವಳಿ ಚೀಟಿ ಕೊಟ್ಟಿದ್ದಾರೆ. 6 ಎಕರೆಯಲ್ಲಿ 6 ಕುಂಟೆ ಇದೆ. ಮತ್ತು ನಿವೇಶನಕ್ಕಾಗಿರೋ 6 ಎಕರೆ ಜಮೀನಲ್ಲಿ ನನಗೂ 1 ಎಕರೆ ಬೇಕು ಅಂದ್ಬಿಟ್ಟು, ಬಡವರಿಗೆ ಆಗಿರ್ತಕ್ಕಂಥ ನಿವೇಶನ ಜಾಗದಲ್ಲಿ ನನಗೊಂದು ಎಕರೆ ಬೇಕು ಅಂದ್ಬಿಟ್ಟು ಅರ್ಜಿ ಹಾಕೊಂಡಿದ್ದೀನಿ ಅಂದ್ಬಿಟ್ಟು ಅದಕ್ಕೂ ತಕರಾರು ಕೂತಿದ್ದಾರೆ. ಈಗ ಇಲ್ಲಿ ಅಂಬೇಡ್ಕರ್ ಭವನ ಕಟ್ಟಕ್ಕೆ ಜಾಗ ಬೇಕು ಅಂತ ಕೇಳಿದ್ಕೆ ಈಗ ಈ ರೀತಿ ನಮಗೆ ಸುಳ್ಳು ಆರೋಪಗಳು ಮಾಡಿಕೊಂಡು ಮೀಡಿಯಾದವ್ರಿಗೆ, ಪೇಪರ್ನವ್ರಿಗೆ ಈ ರೀತಿ ಆರೋಪಗಳು ಮಾಡಿಕೊಂಡು ನಮಗೆ ಹೇಳ್ತಿದ್ದಾರೆ. ಮಾತಾಡ್ತಾರೆ.
ಯಾವ ಊರು, ಜಾಗ ಎಲ್ಲಿ?
ಹೊಸಳ್ಳಿ, ಸರ್ವೆ ನಂಬರ್ 12, ಮರಳವಾಡಿ ಹೋಬಳಿ, ಹಾರೋಹಳ್ಳಿ ತಾಲೂಕು, ರಾಮನಗರ ಜಿಲ್ಲೆ.
ಮಾತಾಡಿ.
ದ್ವೇಷದಿಂದ ಆರೋಪ ಮಾಡ್ತಾ ಇದ್ದಾರೆ ಅನ್ನೋದು ಶುದ್ಧ ಸುಳ್ಳು. ಶ್ರೀಕಂಠ ಅವರು ಅವ್ರ ಮನೆಗೆ ಮಾಡ್ಕೊಳ್ಳೋದಿಕ್ಕೆ ಆರೋಪ ಮಾಡ್ತಾ ಇಲ್ಲ. ಏನ್ ಸರ್ವೆ ನಂಬರ್ 12ರಲ್ಲಿ ಇದೆಯೋ ಜಮೀನು, ಅದು ಅಂಬೇಡ್ಕರ್ ಭವನಕ್ಕೆ ಎಲ್ಲರಿಗೂ ಅನುಕೂಲ ಆಗಲಿ ಅನ್ನೋ ಉದ್ದೇಶದಿಂದ ಶ್ರೀಕಂಠ ಅವರು ಮತ್ತೆ ಅವರ ಊರಿನ ಗ್ರಾಮಸ್ಥರು ಹೋರಾಟ ಮಾಡ್ತಾ ಇದ್ದೇವೆ ವಿನಃ ಶ್ರೀಕಂಠ ಅವರು ಸ್ವಹಿತಾಸಕ್ತಿಗಾಗಿ ಅವರ ಕುಟುಂಬಕ್ಕೆ ಅನುಕೂಲ ಆಗೋಂಗ್ ಮಾಡ್ಕೋತಾ ಇಲ್ಲ. ಈಗಾಗಲೇ ವೆಂಕಟೇಶ್ ಅವ್ರಿಗೆ ಸರ್ವೆ ನಂಬರ್ 12ರಲ್ಲಿ ಸಾಗೋಳಿ ಇದೆ, ಸಾಗೋಳಿ ಮಾಡ್ಕೊಳ್ತಾ ಇದ್ದಾರೆ. ಹಾಗೆ ಸರ್ಕಾರಿ ಜಮೀನು 6 ಎಕರೆ ಏನು ಗ್ರಾಮಸ್ಥರಿಗೆ ನಿವೇಶನಕ್ಕಾಗಿದೆ, ಅದರಲ್ಲೂ ಹೋರಾಟ ಮಾಡ್ತಾ ಇದ್ದಾರೆ. ಇದು ಪಡ್ಕೊಂಡಿರುವಂತಹ ನಿವೇಶನ ಅಥವಾ ಪಡ್ಕೊಂಡಿರುವಂತಹ ಹಕ್ಕುಪತ್ರ ಫೇಕ್ ಹಕ್ಕುಪತ್ರ. ಇದಕ್ಕೆ ಸಂಬಂಧಪಟ್ಟ ಹಾಗೆ ಜಿಲ್ಲಾಧಿಕಾರಿ ಇರ್ಬೋದು, ತಾಲೂಕು ಅಧಿಕಾರಿಗಳಿರ್ಬೋದು, ಎಲ್ಲರ ಗಮನಕ್ಕೂ ತರ್ತಾ ಇದ್ದೀವಿ. ಆದ್ರೆ ಈ ಆಡಳಿತ ವ್ಯವಸ್ಥೆ ಯಾವುದೇ ಕಾರ್ಯಕ್ರಮ ಕೈಗೊಂಡಿಲ್ಲ. ಸೊ ಇಷ್ಟು ಹೇಳಿ ನನ್ನ ಮಾತು ಮುಗಿಸ್ತೀನಿ.
ನೋಡಿ, ಈಗ ವೆಂಕಟೇಶ್ ಅನ್ನೋರು ಪಿ ಹೊಸಳ್ಳಿ ಗ್ರಾಮದವರು. ಇವರು ಹರಿಕತೆ ಮೇಷ್ಟ್ರು ಕೆಲಸ ಮಾಡ್ತಾರೆ, ಆಯಿತಾ? ಇಲ್ಲಿ ಇವ್ರದ್ದು ಟಿ ಹೊಸಳ್ಳಿ ಕಾಲೋನಿಯಲ್ಲಿ ಅವ್ರಿಗೂ ನಮಗೂ ಏನು ದ್ವೇಷ ಇಲ್ಲ, ಎಲ್ಲ ಒಂದೇ ಜನಾಂಗದವರು, ಅಣ್ಣ ತಮ್ಮದಿರು, ಮಾವ ಬಾಮಕ್ಕಾಗಬೇಕಾದವರು, ಆಯಿತಾ, ಎಲ್ಲ ಒಂದೇ ಊರಿನವರು, ಒಂದೇ ಕುಟುಂಬದಲ್ಲಿ ಇದ್ದಂಗೆ ಇದ್ದೀವಿ. ಕೆಲವೊಂದು ಕಾರಣಗಳಲ್ಲಿ ಈಗ ಏನಾಯಿತು, 6 ಎಕರೆ 2019ರಲ್ಲಿ ಸರ್ವೆ ನಂಬರ್ ಟಿ ಹೊಸಳ್ಳಿ ಗ್ರಾಮಕ್ಕೆ ಸೇರಿದಂಥ ಸರ್ವೆ ನಂಬರಲ್ಲಿ 6 ಎಕರೆ ನಿವೇಶನಕ್ಕೆ ಅಂತೇಳಿ ಆರ್ಡ್ರ್ ಆಯಿತು. ಆರ್ಡ್ರ್ ಆದಮೇಲೆ ಅಲ್ಲಿ ಆ ಬಡವ್ರಿಗೆ ಅಂತ ಆರ್ಡ್ರ್ ಆಯಿತು, ಬಡವ್ರಿಗೆ ಅಂತ ಆರ್ಡ್ರ್ ಆಯಿತು.
ಸರ್ ಹತ್ತಿಲ್ಲ.
ಅದಾದಮೇಲೆ ಆ ಜಾಗದಲ್ಲಿ ನಾನು ನಿವೇಶನ ಇದು ಅದರಲ್ಲಿ ಸಾಗುವಳಿ ಮಾಡ್ತಾ ಇದ್ದೀನಿ ಅಂತ ಹೇಳಿ ಅವರು ಬಂದರು. ನನಗೂ ಬರಬೇಕು ಅದು ಜಾಗ ಅಂತ ಹೇಳಿದ್ರು. ಅದು ನೋಡಿದ್ರೆ ನೋಡಿ ಈ ಥರ ಇದೆ, ಇದು ಸಾಗುವಳಿ ಮಾಡುವಂಥ ಜಾಗನ. ಮಾನ್ಯ ತಹಸೀಲ್ದಾರ್ ಕನಕಪುರ ವಿಶ್ವನಾಥ್ ಸಾಹೇಬ್ರಿದ್ದಾಗ ಬಂದು ಜಾಗ ಪರಿಶೀಲನೆ ಮಾಡಿದಾಗ ಇದು 1 ಕೋಟಿ ಕೊಟ್ಟರು ಮಾಡಕ್ ಬರಲ್ಲ ಇದನ್ನ, ಯಾಕಂದ್ರೆ ಇದು ಸಾಗುವಳಿ ಮಾಡೋ ಜಾಗ ಅಲ್ಲ, ಹಂಗಾಗಿ ನಾನು ಇದನ್ನ ಮಾಡಕ್ ಬರಲ್ಲ ಅಂತೇಳಿ ಅದನ್ನ ರಿಜೆಕ್ಟ್ ಮಾಡಿ ಹೋದ್ರು. ಅದ್ರ ಜೊತೆಗೆ ಇವರು ಅರ್ಜಿ 92ರಲ್ಲಿ ಅರ್ಜಿ ಹಾಕಿದ್ದೀನಿ ಅಂತಾರೆ. ಆಲ್ರೆಡಿ ಆ ಸಾಗುವಳಿ ಚೀಟಿ ಏನು ಸಾಗುವಳಿಗೆ ಅರ್ಜಿ ಹಾಕಿದ್ರು ಅದು ಹಿಂಬರ ಕೊಟ್ಟಾಗಿದೆ, ನೀವು ಇದ್ರಲ್ಲಿ ಏನು ಮಾಡ್ತಾ ಇಲ್ಲ, ಹಂಗಾಗಿ ನಿಮಗೆ ಸಾಗುವಳಿ ಕೊಡಕ್ ಬರಲ್ಲ ಅಂತ ಹೇಳಿ ಆರ್ಡರ್ ಆಗಿತ್ತು. ಅದಾದ್ಮೇಲೆ 2024ರಲ್ಲಿ ಅವರು ಹೈಕೋರ್ಟ್ಗೆ ಹೋಗ್ತಾರೆ, ಈ ಸಾಗುವಳಿ ಚೀಟಿನ ಚಾಲೆಂಜ್ ಮಾಡಿ ಹೈಕೋರ್ಟ್ಗೆ ಹೋಗ್ತಾರೆ. ಹೈಕೋರ್ಟಲ್ಲಿ ಏನಾಗುತ್ತೆ, ಇವರು ಈ ಸಾಗುವಳಿ ಚೀಟಿ ಮೇಲೆ ಡಿಸ್ಮಿಸ್ ಮಾಡಬೇಕು ಅಂದಾಗ ಅವ್ರೇನ್ ಮಾಡ್ತಾರೆ, ಇದು ಹೈಕೋರ್ಟ್ನಲ್ಲಿ ಡಿಸ್ಮಿಸ್ ಮಾಡ್ತೀನಿ ಅಂದಾಗ ಅವರೇ ವಿಡ್ರಾ ಮಾಡ್ಕೋತಾರೆ ಕೇಸ್ನ. ಅದನ್ನ ಆರ್ಡರ್ ಶೀಟು ಕೂಡ ಹಾಕ್ಕೊಡ್ತಾ ಇದ್ದೀನಿ ನಿಮಗೆ, ಆಯ್ತಾ. ಇದೊಂದು ಸರ್ವೆ ನಂಬರ್ 12ರಲ್ಲಿ 1 ಎಕರೆಗೆ ಒಂದು ಸಾಗುವಳಿ ಮಾಡದೇ ಇದ್ರೇನೆ ನಾವು ಬರಬೇಕು ಅಂತ ಹೇಳಿ ಎಲ್ಲರಿಗೂ, ಅದು ಬಡವ್ರಿಗೆ ನಿವೇಶನಕ್ಕಾಗಿರೋದನ್ನ, ದಲಿತರಿಗೆ ಬಡವ್ರಿಗೆ ನಿವೇಶನಕ್ಕಾಗಿರೋದನ್ನ ಜಾಗದಲ್ಲಿ ನನಗ್ ಬೇಕು ಅಂತ ಫೈಟ್ ಮಾಡ್ತಾರೆ. ಜೊತೆಗೆ ಅದೇ ಸರ್ವೆ ನಂಬರ್ 12ರಲ್ಲಿ ಒಂದು 5 ಕುಂಟೆಯಲ್ಲಿ ಸಾಗುವಳಿ ಮಾಡ್ಕೊಂಡು ಅದನ್ನ ಎಲ್ಲೂ ಹೇಳಲ್ಲ, ಅದ್ರ ಮೇಲೆ ಅರ್ಜಿನೂ ಹಾಕೊಳ್ಳಲ್ಲ, ಅದಕ್ಕೇನು ಇದು ಮಾಡಲ್ಲ, ಡಾಕ್ಯುಮೆಂಟು ತೋರ್ಸಲ್ಲ. ಮತ್ತೆ ಅದೇ ಸರ್ವೆ ನಂಬರ್ 12ರಲ್ಲಿ ಈ ಮನೆ ಏನಿದೆ, ಈ ಮನೆ 1955ರಿಂದ ನಾವು ಈ ಮನೆಯಲ್ಲಿ ವಾಸ ಮಾಡ್ತಾ ಇದೀವಿ ನಮ್ಮ ತಂದೆ ಕಾಲದಿಂದ ಅಂತ ನಿಮ್ಮ ಪತ್ರಿಕೆನಲ್ಲಿ ಪ್ರಚಾರ ಆಗುತ್ತೆ ವಿಜಯ ಕರ್ನಾಟಕದಲ್ಲಿ. ಅದ್ರ ಪ್ರಕಾರ ನೋಡಿದ್ರೆ ಇದು ಜುಲೈ 7ನೇ ತಾರೀಕು, ಜುಲೈ 17ನೇ ತಾರೀಕು 2024ರಲ್ಲಿ ತೆಗೆದಿರೋ ಫೋಟೋ. ಇದೇನಾದರೂ ಅವರು ಹೇಳಿಕೆಗೂ ಈ ಫೋಟೋಗೂ ಏನಾದರೂ ಇದಿದೆಯಾ
ಮಾತಾಡ್ಕೊಂಡು
ನೋಡಿ. ಇವರು ಏನ್ ಹೇಳ್ತಾರೆ, ಅಧಿಕಾರಿಗಳಿಗೆ ದಲಿತ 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 ಅನ್ಕೊಂಡು ಅಧಿಕಾರಿಗಳಿಗೂ ದಲಿತ ಅನ್ನೋ ಪದನ ಮಿಸ್ಯೂಸ್ ಮಾಡ್ಕೊಂತಾರೆ. ಜೊತೆಗೆ ಅಧಿಕಾರಿಗಳ ಹತ್ರ ಇದು ನನಗೆ ಅಂಧ ಮಕ್ಕಳಿದ್ದಾಳೆ ಅಂತ ಹೇಳ್ಕೊತಾರೆ. ಮತ್ತೆ ಇಲ್ಲಿ ಇದೇ ಸೈಟ್ಗೆ ಹಕ್ಕುಪತ್ರನ ಕ್ರಿಯೇಟ್ ಮಾಡ್ಕೊಂಡು ಇವ್ರೇನ್ ಮಾಡ್ತಾರೆ, ಈ ಹಕ್ಕುಪತ್ರ ಕ್ರಿಯೇಟ್ ಮಾಡ್ಕೊಂತಾರೆ. ಹಕ್ಕುಪತ್ರ ಕ್ರಿಯೇಟ್ ಮಾಡ್ಕೊಂಡು ಇದು ಸೈಟ್ ನಂಬರ್ 24, ಸೈಟ್ ನಂಬರ್ 24.
1ರಿಂದ 23ರವರೆಗೂ ಯಾವುದೇ ಸೈಟ್ ಇಲ್ಲ, 25ರಿಂದ ಮುಂದುವರೆದಂಥ ಯಾವುದೇ ಸೈಟ್ ಇಲ್ಲ. ಯಾವುದೂ ಸೈಟ್ ಇಲ್ಲ ಅಂದರೆ ಇದು 24ನೇ ಸೈಟ್ ಹೆಂಗೆ ಬರ್ತದೆ? ನಾವು RTIನಲ್ಲಿ ತಾಲೂಕು ಆಫೀಸ್, ತಾಲೂಕು ಕಚೇರಿಗೆ ಹಾಕಿದಾಗ ಇದು ಹಿಂಬರ ಕೊಟ್ಟಿದ್ದಾರೆ, ಇದು ಯಾವುದೂ ಸೈಟ್ ಇಲ್ಲ, ಇದರಲ್ಲಿ ನಮ್ಮ ಹತ್ರ ಯಾವುದೂ ದಾಖಲೆಗಳಿಲ್ಲ ಅಂತ ಕೊಡ್ತಾರೆ. ಆಮೇಲೆ ಪಂಚಾಯತಿನಲ್ಲಿ ಹಾಕ್ತೀವಿ, ಪಂಚಾಯತಿನಲ್ಲೂ ಇಲ್ಲ ಅಂತ ಕೊಡ್ತಾರೆ. ಆಯಿತಾ? ಹಕ್ಕುಪತ್ರ ಇದ್ದ ಮೇಲೆ 94Cಗೆ ಹಾಕೋ ಅವಶ್ಯಕತೆ ಇದೆಯಾ? 94Cಗೆ ಯಾರಿಗೆ ಹಾಕ್ಬೇಕು? ಬಡವ್ರಿಗೆ ಹಾಕ್ಬೇಕು, ಬಡವ್ರು ಹಾಕ್ಬೇಕು, ಬಡವ್ರಿಗೆ ಮನೆ ಇಲ್ದವ್ರಿಗೆ ಕೊಡಬೇಕು. 94Cಗೆ ಜಿಲ್ಲೆ ಈಗ ಡಿಸ್ಟ್ರಿಕ್ಟ್ DC ಅವ್ರಿಗೇ ಬರೀತಾರೆ, ಅರ್ಜಿ ಹಾಕ್ತಾರೆ. ಅರ್ಜಿ ಅವರು ಹಾಕಿದಾಗ ಇವ್ರು 94Cಗೆ ಬರಬೇಕು ಅಂದರೆ ಇವ್ರಿಗೆ ಎರಡು ಮನೆಗಳು ಆಲ್ರೆಡಿ ಎರಡು ಮನೆಗಳಿದೆ. ಇದು ರಿಮಾಂಡ್ ರಿಜಿಸ್ಟರ್, ಪಂಚಾಯತಿಯಿಂದ ತೆಗೆದಂಥ ರಿಮಾಂಡ್ ರಿಜಿಸ್ಟರ್ 103/1, 103/2 ಅಂತ ಇದೆ. ಆಯಿತಾ? ಎರಡು ಮನೆಗಳು ಆಲ್ರೆಡಿ ಇದೆ. ಆ ಆಲ್ರೆಡಿ ಈ ಮನೆ ಇದ್ಕೊಂಡು ಆ ಮನೇಲಿ ನಾನು ಇದ್ದೀನಿ ಅಂತ ಹೇಳಿ ಸುಳ್ಳು ಹೇಳ್ತಾ ಇದ್ದಾರೆ ನಿಮ್ಗಳ ಜೊತೆ. ಆಯಿತಾ? ಜೊತೆಗೆ 94Cಗೆ ಬರಬೇಕು ಅಂತ ಅಂದರೆ ಅವ್ರಿಗೆ ಒಂದು ಕಾರ್ ಇದೆ, 3 ಬೈಕ್ ಇದೆ, ಒಂದು ಅಂಗಡಿ ಇದೆ, ಚಿಲ್ಲರೆ ಅಂಗಡಿ ಇದೆ. ಜೊತೆಗೆ ಆರೋಳಿಗೆ ನಿವೇಶನಕ್ಕೆ ಅಂತಲೇ 4 ಸೈಟ್ ಇದೆ, DC conversion ಇದೆ, ಅದು ಹಾಕಿದೀವಿ, ನಿಮ್ಗೆ ಕಾಪಿ ಕೊಡ್ತೀವಿ. 4 ಸೈಟ್ ಇದೆ. ಊರಿನಲ್ಲಿ 3 ಸೈಟು ಅಂದರೆ 3 ಸೈಟ್ ಅಂದರೆ 17ನೇ ಸರ್ವೆ ನಂಬರಲ್ಲಿ ಜಮೀನಿದೆ, 18ನೇ ಸರ್ವೆ ನಂಬರ್ 28ರಲ್ಲಿ ಸರ್ವೆ ನಂಬರ್ ಜಮೀನಿದೆ. ಆಯಿತಾ? ಆಮೇಲೆ ಇದೇ ಮನೆಗೆ ಏನು ಮಾಡ್ತಾರೆ, ಈ ಕರೆಂಟ್ ಬಿಲ್ ಎಳ್ಸ್ಕೊಂತಾರಲ್ಲ, ಎಳ್ಸ್ಕೊಳ್ಳಿ, ಮೂಲಭೂತ ಸೌಕರ್ಯಗಳು ಎಳ್ಸ್ಕೊಳ್ಳೋದಕ್ಕೆ ನಾವು ಯಾರು ಅಲ್ಲ, ಕೊಡಲೇಬೇಕು, ಅವರು ಕೊಡಲಿ. ಅವ್ರು ಯಾವ ಥರ ತಗೋತಾರೆ ಅಂತ ಅಂದರೆ ಅದನ್ನು ಫೇಕ್ ಕಾನಿಸ್ಮಾರಿ ನಂಬರ್ ಕೊಟ್ಬಿಟ್ಟು ನೋಡಿ, ಅವರೇ ಬರ್ಕೊಟ್ಟಿರೋದು ಇದು ಅರ್ಜಿ ಅವರೇ ಹಾಕಿರೋದು. ಕಾನಿಸ್ಮಾರಿ ನಂಬರ್ ಬಂದು 38/9/7 ಅಂತ ಐತೆ ಕಾನಿಸ್ಮಾರಿ ನಂಬರ್. ಇದನ್ನ RTI ಹಾಕಿ ನಾವು ತಗೊಂಡಾಗ ಯಾವ ಕಾನಿಸ್ಮಾರಿ ನಂಬರು ಇಲ್ಲ. ಅದನ್ನ ನಾವು ಇದಕ್ಕೆ ಪಂಚಾಯತಿ ಅವ್ರಿಗೆ ಇದು ಮಾಡಿ ಕೇಳಿದಾಗ ಪಂಚಾಯತಿ ಅವರು ನೋಡ್ತಾರೆ, ಚೆಕ್ ಮಾಡಿ ನೋಡ್ತಾರೆ. ಪಂಚಾಯತಿ ಟಿ ಹೊಸಳ್ಳಿ ಗ್ರಾಮ ಪಂಚಾಯತಿ ಕಾರ್ಯಾಲಯದಿಂದನೇ ಯಾವಾಗ ಡೇಟು 6/11/2023ರಲ್ಲಿ ಅವರೇ ಬರೀತಾರೆ KEBಗೆ, ನಮ್ಮ ಹತ್ರ ಕಣ್ತಪ್ಪಿಂದ ಈ ಥರ NOC ಕೊಟ್ಬಿಟ್ಟಿದ್ದೀವಿ, ನಮ್ಮ ಹತ್ರ ಯಾವುದು ಇಲ್ಲ, ಇದು ಕಾನಿಸ್ಮಾರಿ ನಂಬರೇ ಇಲ್ಲ ನಮ್ಮ ಪಂಚಾಯತಿನಲ್ಲಿ, ನೀವೇನಾದರೂ ಕಾನೂನು ಪ್ರಕಾರ ಏನಾದರೂ ಕ್ರಮ ತಗೊಳಂಗಿದ್ರೆ ತಗೊಳ್ಳಿ ಅಂತ ಹೇಳಿದ್ದೀನಿ. ಇದು ಅರ್ಜಿ ನೀವು ನಿಮ್ಗೆ ಕೊಡ್ತಾ ಇದೀವಿ ಕಾಪಿ ಇದು. ಆಯಿತಾ?
ನಾವು ನೆಕ್ಸ್ಟ್ ಏನು ಮಾಡ್ತೀವಿ, ಇದನ್ನೆಲ್ಲ ನೋಡಿ ಅಂಬೇಡ್ಕರ್ ಭವನಕ್ಕೆ ಜಾಗ, ಸೂಕ್ತವಾದ ಜಾಗ ಯಾವುದು ಅಂದರೆ ಇದು 6 ಎಕರೆ ಇದೆಯಲ್ಲ, 6 ಎಕರೆನಲ್ಲಿ ನಾವು ಖಾಸಗಿ ಸರ್ವೇರ್ಗೆ ಹಾಕಿ ಅದು ಅಳಿಸಿದಾಗ ಊರಿಂದ ಆಚೆ ಕಡೆ 3/4 ಕಿಲೋಮೀಟರ್ ಆದಮೇಲೆ ಜಾಗ ಸಿಗ್ತೈತೆ. ಅದು ಎಷ್ಟು ಸಿಗ್ತೈತೆ? 1 ಕುಂಟೆ 2 ಕುಂಟೆ ಸಿಗ್ತೈತೆ. ಅದು ಬಿಟ್ಟರೆ ಇನ್ನೆಲ್ಲಿ ಜಾಗ ಇದೆ ಅಂತ ನೋಡಿದಾಗ ಇಲ್ಲಿ ಜಾಗ ಸಿಗುತ್ತೆ. ಜಾಗ ಸಿಕ್ಕಿದಾಗ ಅಲ್ಲಿ ಸುಮಾರು ಒಂದು 7ರಿಂದ 8 ಜನ ಪೊಸಿಷನ್ ಇದ್ದಾರೆ. ಆ 7 ಜನ 8 ಜನನ್ನ ಇಡೀ ಊರವ್ರು ಕುತ್ಕೊಂಡು ಮಾತಾಡಿದಾಗ 7 ಜನ 8 ಜನ ಆ ಊರಿಗೆ ಅನುಕೂಲ ಆಗೋದಾದ್ರೆ, ಭವನಕ್ಕೆ ಅನುಕೂಲ ಆಗೋದಾದ್ರೆ 10 ಜನಕ್ಕೆ ನಾಳೆ ನಮ್ಮ ಮಕ್ಳಿಗೂ ಪ್ರಾಬ್ಲಮ್ ಆಗುತ್ತೆ, ಇದು ಭವನ ಇರೋದ್ರಿಂದ ಏನಾದರೂ ಅನುಕೂಲ ಆಗುತ್ತೆ ಅಂತೇಳಿ 7 ಜನ ಒಪ್ಕೋತಾರೆ. ಆದರೆ ಈ ಅಪ್ಪ ಒಪ್ಕೊಳ್ಳಲ್ಲ. ಒಪ್ಕೊಂಡಾಗ ಎಷ್ಟು ಕನ್ವಿನ್ಸ್ ಮಾಡ್ತೀವಿ, ಕರೆದು ಮಾತಾಡ್ತೀವಿ, ದೊಡ್ಡವ್ರ ಹತ್ರ ಕರೆಸಿ ಮಾತಾಡ್ತೀವಿ, ಜಗದೀಶ್ ಅಣ್ಣನಂಥವ್ರು, ಕೋಟೆ ಕುಮಾರ್, ಗೋವಿಂದ ಏನಂತವ್ರು, ಗುರುಮೂರ್ತಿ ಅಂತವ್ರು, ಎಲ್ಲರ ಹತ್ರನೂ ಮಾತಾಡ್ತೀವಿ. ಮತ್ತೆ DC ಹತ್ರ ಹೋಗಿ ಈ ಯಾವಾಗೂ ಇದು ಮಾಡದೆ ಹೋದಾಗ ನಾವೇನು ಮಾಡ್ತೀವಿ, 22/7/2024ರಲ್ಲಿ ಒಂದು ಅರ್ಜಿ ಕೊಡ್ತೀವಿ DC ಅವ್ರಿಗೆ, ತಹಸೀಲ್ದಾರ್ಗೆ ಮತ್ತು ಇವ್ರಿಗೆ. ಈ ಮನೆ ಬಿಡಿಸ್ಕೊಟ್ಟು ನಮಗೆ ಇಲ್ಲಿ 7-8 ಜನ ಯಾರಿದ್ದಾರೆ ಅವ್ರೆಲ್ಲರನ್ನೂ ಖಾಲಿ ಮಾಡಿಸ್ಕೊಡಿ, ಎಲ್ಲರೂ ಬಿಡಕ್ಕೆ ರೆಡಿ ಇದ್ದಾರೆ, ಇವ್ರೊಬ್ಬರನ್ನ ಬಿಡಿಸಿ ಭವನಕ್ಕೆ ಜಾಗ ಕೊಡಿ ಅಂತೇಳಿ ಕೊಟ್ಟಾಗ ಅವ್ರೇನು ಮಾಡ್ತಾರೆ, ಕ್ರಮ ತಗೊಳ್ಳಲ್ಲ, ಏನು ಕ್ರಮ ತಗೊಳ್ಳಲ್ಲ. ಮತ್ತೆ DC ಅವ್ರ ಹತ್ರ ನಾವೇ ಹೋಗಿ ಒಂದು 5ರಿಂದ 6 ಸಲ ಹೋಗಿ ಮೀಟ್ ಮಾಡ್ತೀವಿ DC ಅವ್ರನ್ನ. DC ಅವರು ಒಂದು ಕನ್ಕ್ಲೂಸ್ ಬರ್ತಾರೆ, ಈ 6 ಎಕರೆ ಸೈಟಲ್ಲಿ ಏನಾಯ್ತು, 1 ಎಕರೆ ಒಂದು ಸೈಟ್ ಕೊಡೋಣ ಅವ್ರಿಗೆ, ಮತ್ತೆ ಇವಾಗ ಹಕ್ಕುಪತ್ರ ಬೇಕಾದ್ರೆ ಕೊಡೋಣ, ಅವ್ರನ್ನ ಖಾಲಿ ಮಾಡ್ಕೊಡಕ್ಕೆ ಹೇಳಿ ಅಂತಾರೆ. ಅವ್ರು ಆಯ್ತು ಅಂತ ಒಪ್ಕೊಂಡು ಮನೆಗೆ ಬರ್ತಾರೆ. ಬಂದೇನು ಮಾಡ್ತಾರೆ, ನನಗೆ ಆ 1 ಎಕರೆನೂ ಕೊಡಿ, ಇಲ್ಲೂ ಒಂದು ಸೈಟ್ ಕೊಡಿ, ಯಾವಾಗ ಬಿಟ್ಕೊಡ್ತೀನಿ ಮನೆ, ಇಲ್ಲಾಂದ್ರೆ ಬಿಟ್ಕೊಡಲ್ಲ ಅಂತಾರೆ. 1 ಎಕರೆ ನಾನೇನು ಹೈಕೋರ್ಟಲ್ಲಿ ಹಾಕೊಂಡಿದ್ದೆ, ರಿಜೆಕ್ಟ್ ಆಗೈತೆ, ಅದನ್ನು ಕೊಡಿ ಇದನ್ನು ಕೊಡಿ, ಅವಾಗ ಬಿಟ್ಕೊಡ್ತೀನಿ ಅಂತ. ಮತ್ತೆ ತಹಸೀಲ್ದಾರ್ ಸ್ಥಳ ಪರಿಶೀಲನೆ ಮಾಡಕ್ ಬರ್ತಾರೆ. ತಹಸೀಲ್ದಾರ್ ಸ್ಥಳ ಪರಿಶೀಲನೆ ಮಾಡಕ್ ಬಂದ್ರೆ ಅವರು ಬಂದು ಜಾಗ ನೋಡಿದಕ್ಕೆ ಏನ್ ಮಾಡ್ತಾರೆ ಗೊತ್ತಾ, ಅವ್ರ ಮೇಲೆ ಅಟ್ರಾಸಿಟಿ ಕೇಸ್ ಹಾಕ್ತಾರೆ. ಅವ್ರ ಮೇಲೆ ಅಟ್ರಾಸಿಟಿ ಕೇಸ್ ಹಾಕ್ತಾರೆ ತಹಸೀಲ್ದಾರ್ ಮೇಲೆ, ಆಯ್ತಾ? ಈ ತಹಸೀಲ್ದಾರ್ ಮತ್ತೆ DC ಅವ್ರು ಏನ್ ಮಾಡ್ತಾರೆ, ಡೈರೆಕ್ಟ್ ಆಗಿ ಈ ತಹಸೀಲ್ದಾರ್ ಡೈರೆಕ್ಷನ್ ಕೊಡ್ತಾರೆ, ನೀನು ಅದೇನೈತೆ ನೋಡು, ಮೊದಲು ನೋಡ್ಬಿಟ್ಟು ಕ್ಲಿಯರ್ ಮಾಡ್ಕೊಳ್ಳಿ ಅಂತ ತಹಸೀಲ್ದಾರ್ ಡೈರೆಕ್ಷನ್ ಕೊಟ್ರೆ, DC ಅವ್ರನ್ನ, ಪ್ರಿನ್ಸಿಪಲ್ ಸೆಕ್ರೆಟರಿನ, ಅಸಿಸ್ಟೆಂಟ್ ಕಮಿಷನರ್ನ ಎಲ್ಲರನ್ನೂ ಪಾರ್ಟಿ ಮಾಡಿ ಒಂದು OS ಹಾಕ್ತಾರೆ ಅವ್ರ ಮೇಲೆ. ಇದು ಖಾತೆ ಮಾಡ್ಕೊಡ್ರಿ ಅಂತ ಅವ್ರಿಗೆ ಅಧಿಕಾರಿಗಳನ್ನ ಎದುರಿಸಿ ಬದರಿಸಿ ಅವ್ರ ಹತ್ರ ಖಾತೆ ಮಾಡಿಸ್ಕೊಳ್ಳೋದಿಕ್ಕೆ ಇದು ಇವ್ರು ಮಾಡ್ತಿರೋ ಅಂತ ಎಲ್ಲ ಅಕ್ರಮಗಳು.
ವೆಂಕಟೇಶ್ ಅವ್ರು ಮಾಡ್ತಿರೋ ಅಕ್ರಮಗಳು. ಇದನ್ನ ನಾವು ಪ್ರಶ್ನಿಸಿ ಜಿಲ್ಲಾಧಿಕಾರಿಗಳನ್ನ ಮತ್ತೆ ಹೋಗಿ ಇದು ಮಾಡಿದ್ರೆ ಇವ್ರು ಹೋಗ್ಬಿಟ್ಟು ಇಲ್ದಿರೋದೆಲ್ಲ DC ಅವ್ರಿಗೆ ಸುಳ್ಳು ಹೇಳಿ ಇದು ಮಾಡಿ ಅಂಗವಿಕಲ ಮಗಳವಳೆ ನನಗೆ ಹಂಗವಳೆ ಹಿಂಗವಳೆ ಅಂತ ಹೇಳಿ ಸಿಂಪತಿಗಿಡ್ಸ್ಕೊಂಡು ಏನು ಕೆಲಸ ಮಾಡ್ದಂಗೆ ಮಾಡ್ತಾರೆ. ಮತ್ತೆ ನಾವು 14/7/2025ರಲ್ಲಿ ಹೋಗಿ ಒಂದು ಸ್ಟ್ರೈಕ್ ಮಾಡ್ತೀವಿ. ಗ್ರಾಮಸ್ಥರು, ನಾವು ಇಷ್ಟೇ ಜನ ಹೋಗಲ್ಲ, ಗ್ರಾಮಸ್ಥರೆಲ್ಲ ಹೋಗ್ತಾರೆ, ಒಂದು 100 ಜನ ಹೋಗಿ ಇದು ಮಾಡ್ತೀವಿ, ಮೆಮೊರಂಡಮು ಕೂಡ ಕೊಡ್ತೀವಿ. ಆದರೆ ಅವತ್ತಿಂದ ಇವತ್ತುವರೆಗೂ ಯಾವುದೇ ರೀತಿಯ ಕ್ರಮ ಆಗಲಿ ಏನೇ ಆಗಲಿ, ಅಟ್ಲೀಸ್ಟ್ ಬಂದು ಹಕ್ಕುಪತ್ರ ಕ್ರಿಯೇಟ್ ಮಾಡ್ಕೊಂಡಿದ್ದಾರೆ, ಎಂಡೋಸ್ಮೆಂಟ್ ಇದೆ, ಎಲ್ಲ ಇದೆ. ಜಿಲ್ಲಾಡಳಿತ ಒಂದು ಕಾನೂನು ಕ್ರಮ ಅವ್ರ ಮೇಲೆ ತಗೊಳ್ಳೋದಕ್ಕೆ ಮುಂದೆ ಬರ್ತಾ ಇಲ್ಲ. ಮನೆ ಬಿಡಿಸ್ಕೊಳ್ಳೋದೆಲ್ಲ ನಾವು ಹೋಗ್ಲಿ, ಅಟ್ಲೀಸ್ಟ್ ಒಂದು ಕಾನೂನು ಕ್ರಮ ತಗೋತೀವಿ ನಿಮ್ಮ ಮೇಲೆ ಅಂತಾನೂ ಹೇಳಕ್ಕ ಇಲ್ಲ ಅಂತಂದ್ರೆ ಜಿಲ್ಲಾಡಳಿತ ಎಷ್ಟು ವೀಕ್ ಆಗಿದೆ ಅಂತ ನೋಡ್ಬೇಕಾಗ್ತದೆ ಇಲ್ಲಿ. ಒಂದು 60ಕ್ಕೆ 16ಕ್ಕೆ 16ಕ್ಕೆ 20 16ಕ್ಕೆ 19 ಇರೋ ಮನೆನ ಇವರು ಬಿಡಿಸ್ಕೊಟ್ಟು ಒಂದು ಭವನಕ್ಕೆ ಸಾವಿರಾರು ಜನಕ್ಕೆ ಅನುಕೂಲ ಆಗುವಂತ ಭವನ ಮಾಡಿಸ್ಕೊಡಿ ಅಂತ ಅಂದ್ರೆ ಈ ಮಾಡಿಸ್ಕೊಡಕ್ ಆಗ್ತಿಲ್ಲ ಅಂದ್ರೆ ಈ ಜಿಲ್ಲಾಡಳಿತ ಎಷ್ಟು ವೀಕ್ ಆಗ್ತದೆ, ವೀಕ್ ಆಗಿದೆ.
120 ಕುಟುಂಬದಲ್ಲಿ ಒಂದು ಕುಟುಂಬ
120 ಕುಟುಂಬದಲ್ಲಿ 120 ಕುಟುಂಬದಲ್ಲಿ 119 ಕುಟುಂಬ ಕೂಡ ಭವನಕ್ಕೋಸ್ಕರ ಹೋರಾಟ ಮಾಡ್ತಾ ಇದೆ. ಒಂದೇ ಒಂದು ಈ ಅಪ್ಪ ಮಾತ್ರ ನಮ್ಮನ್ನ ಒಬ್ಬ ದಲಿತ ದಲಿತ ಅಂತ ಹೇಳ್ಕೊಂಡು ಎಂಟೈರ್ ಅಟ್ಮಾಸ್ಫಿಯರೇ ಹಾಳು ಮಾಡ್ತಾ ಇದ್ದಾರೆ.
ಒಂದು ಕುಟುಂಬ DC ಅವರೇ ಬಲಿ ಕೊಡ್ತಾ ಇದ್ದಾರೆ ಒಂದು ಕುಟುಂಬ.
ಹಂಗಾಗಿ 4ನೇ ತಾರೀಕುವರೆಗೂ ಇದನ್ನ ನಾವು ಈ 14ನೇ ತಾರೀಕು ಸ್ಟ್ರೈಕ್ ಮಾಡೋದ್ರಿಂದ 4ನೇ ತಾರೀಕುವರೆಗೂ ನಾವು DC ಅವ್ರಿಗೆ ಕೈ ಮುಗಿದು ಕೇಳ್ಕೊತಾ ಇದೀವಿ, ಇದನ್ನ ಕಾನೂನು ಕ್ರಮ ತಗೊಂಡು ಇದನ್ನ ನೀಟಾಗಿ ಸಾಲ್ವ್ ಮಾಡ್ಕೊಡಿ ಸಮಸ್ಯೆನ. ಅಂಬೇಡ್ಕರ್ ಭವನಕ್ಕೆ ಜಾಗ ಗುರುತಿಸಿ ಮತ್ತೆ ಆ ಜಾಗ ಬಿಡಿಸ್ಕೊಟ್ಟು ಜಾಗ ಗುರುತಿಸ್ಕೊಡಿ ಅಂತ ನಾವು ಈ ಮೂಲಕ DC ಅವ್ರನ್ನ ಕೈ ಮುಗಿದು ಕೇಳ್ಕೊತೀವಿ. ಜೊತೆಗೆ ಏನಾದರೂ ಇದು ಮಾಡಿಲ್ಲ ಅಂದ್ರೆ ನಮ್ಗೇನು ಮಾಡೋದಕ್ಕಾಗಲ್ಲ, ಕಾನೂನು ಮೂಲಕ ಹೋಗ್ಬೇಕಾಗ್ತದೆ, ಕೋರ್ಟ್ ಮುಖಾಂತರ ಹೋಗ್ಬೇಕಾಗ್ತದೆ. ಶ್ರೀಕಂಠ.